ಸ್ನೇಹಿತರೆ, ಬನ್ನಿ ಇವತ್ತು ನೋಡೋಣ ನಮ್ಮ ಬ್ಯಾಡಗಿ ಮಾರುಕಟ್ಟೆಯಿಂದ ಖಲ್ಲೆಗೆ ತಾಜಾಗಿ ಬಂದ ಮೆಣಸಿನಕಾಯಿ. ಮೊದಲು ಚೀಲ ತೆರೆದು ಮೆಣಸಿನಕಾಯಿಯನ್ನು ನೆಲಕ್ಕೆ ಒಂದು ಸಮತಟ್ಟಾದ ಲೇಯರ್ ಆಗಿ ಹಾಸ್ತಾರೆ. ಇದರಿಂದ ಗಾಳಿ ಹೊಕ್ಕು ಒಣಗುವ ಪ್ರಕ್ರಿಯೆ ಸರಿಯಾಗಿ ಶುರುವಾಗುತ್ತದೆ. ಹೊಡೆದ ಮೆಣಸಿನಕಾಯಿ ಅಂದರೆ ಕೈಯಿಂದ ಅಥವಾ ಸೈಕಲಿನ ರಾಡಿನ ಸಹಾಯದಿಂದ ಮೆಣಸಿನಕಾಯಿ ತುದಿ ಭಾಗವನ್ನು ಸಾಫ್ಟ್ ಆಗಿ ಹೊಡೆಯುವುದು. ಇದಕ್ಕೆ ರಾಸು ಮಾಡುವುದು ಅಂತ ಕರೀತಾರೆ. ರಾಸು ಮಾಡುವ ಮುಖ್ಯ ಉದ್ದೇಶ ಮೆಣಸಿನಕಾಯಿಯ ಒಳಗಿನ ಬೀಜ ಸಡಿಲಗೊಳ್ಳುವುದು, ಹೊರ ಚರ್ಮ ಇನ್ನೂ ಕೆಂಪಾಗಿ ಬಣ್ಣ ತುಳಿಯುವುದು. ಇದರಿಂದ ಮೆಣಸಿನಕಾಯಿ ವಜನ್, ಕಲರ್ ಹಾಗೂ ತೂಕ ಎಲ್ಲವೂ ಸ್ಟ್ಯಾಂಡರ್ಡ್ ಆಗಿ ಸಿಗುತ್ತದೆ. ಹೊಡೆದ ಮೇಲೆ ಮತ್ತೆ ಸೂರ್ಯಕ್ಕೆ ಒಣಗಿಸ್ತಾರೆ. ಬರೀ ಒಂದು ಹೊಡೆತಕ್ಕೆ ಬಣ್ಣ ಎಷ್ಟು ಚೆನ್ನಾಗಿ ಬರುತ್ತದೆ ನೋಡಿ. ಈ ಪ್ರಕ್ರಿಯೆ ಸರಿಯಾಗಿ ಮಾಡಿದರೆ ಮಾತ್ರ ಅಸಲಿ ಬ್ಯಾಡಗಿ ಮೆಣಸಿನಕಾಯಿಗೆ ಬೇಕಾದ ದಪ್ಪ ಕೆಂಪು ಬಣ್ಣ ಮತ್ತು ಮೌಲ್ಯ ಸಿಗುತ್ತದೆ. ನೀವು ಸಂಪೂರ್ಣ ಪ್ರಕ್ರಿಯೆ ನೋಡೋಕೆ ವಿಡಿಯೋ ಅಂತ್ಯವರೆಗೆ ನೋಡಿ. ಬ್ಯಾಡಗಿ ಮೆಣಸಿನಕಾಯಿ ಬಗ್ಗೆ ಇನ್ನೂ ಹಲವಾರು ಜನರಲ್ ನಾಲೆಜ್ ವಿಡಿಯೋಗಳನ್ನು ನಾನು ತಗೊಂಡು ಬರುತ್ತಾ ಇರ್ತೀನಿ. ಲೈಕ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡಿ.